ನಮಸ್ಕಾರ ಪ್ರಿಯ ಸ್ನೇಹಿತರೆ, ಒಂದು ಖುಷಿಯ ಮತ್ತು ಸಂಭ್ರಮದ ಸುದ್ದಿಯ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಮ್ಮ ಹೆಮ್ಮೆಯ ನಟ, ನಮ್ಮ ಪ್ರೀತಿಯ ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ karnataka ರಾಜ್ಯ ಸರ್ಕಾರ ಕರ್ನಾಟಕ ರತ್ನ ಪ್ರತಿಷ್ಠಿತ ಪುರಸ್ಕಾರವನ್ನು ಘೋಷಣೆ ಮಾಡಿದೆ. ಹಾಗೆಯೇ ಬಹುಭಾಷಾ ತಾರೆ ಬಿ ಸರೋಜಾದೇವಿ ಅವರಿಗೂ ಕೂಡ ಕರ್ನಾಟಕ ರತ್ನವನ್ನು ಘೋಷಣೆ ಮಾಡಿದೆ. ಈ ಸಂಭ್ರಮದ ಹೊತ್ತಲ್ಲಿ, ಈ ಸಂತೋಷದ ಹೊತ್ತಲ್ಲಿ ನಮ್ಮೆಲ್ಲರ ಹೃದಯದಲ್ಲಿ ಅಚ್ಚೊಳಿಯದೇ ಉಳಿದಿರುವ ವಿಷ್ಣುವರ್ಧನ್ ಮತ್ತು ಸರೋಜಾದೇವಿಯವರ ಸಾಧನೆಯ ಬಗ್ಗೆ ಒಂದು ಝಲಕ್ಕನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತಿದ್ದೇನೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ವಿಷ್ಣುವರ್ಧನ್ ಅವರ ಬಗ್ಗೆ ನಾನು ಹೇಳುವಂಥದ್ದು ಏನೂ ಇಲ್ಲ, ಅದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. karnataka ದ ಕೋಟ್ಯಾಂತರ ಜನರ ಹೃದಯದಲ್ಲಿ ಅಚ್ಚಳಿಯದೆ ತನ್ನ ಸ್ಥಾನವನ್ನು ಅವರು ಪಡ್ಕೊಂಡಿದ್ದಾರೆ. ತನ್ನ ಕಲೆಯ ಮೂಲಕ, ತನ್ನ ಜೀವನ ಶೈಲಿಯ ಮೂಲಕ, ತನ್ನ ಅಭೂತಪೂರ್ವ ಸಾಧನೆಯ ಮೂಲಕ ಅವರೊಬ್ಬ ಮೇರು ನಟನಾಗಿ ಅವರು ಕನ್ನಡಿಗರ ಮನಸ್ಸಲ್ಲಿ ಅವರು ಶಾಶ್ವತ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಅವರಿಗೆ ಈ ಹೊತ್ತಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಅನೌನ್ಸ್ ಆಗಿರೋದು ಇಡೀ ನಾಡಿನ ಜನರಿಗೆ ಸಂತೋಷವನ್ನು ತಂದಿದೆ, ಸಂಭ್ರಮವನ್ನು ತಂದಿದೆ. ಈ ಒಂದು ಸಂಭ್ರಮದ ಹೊತ್ತಲ್ಲಿ ಅವರು ನಡೆದು ಬಂದ ದಾರಿ ಮತ್ತು ಅವರ ಹೆಜ್ಜೆ ಗುರುತನ್ನು ಸ್ಮರಿಸುವ ಒಂದು ಪ್ರಯತ್ನವನ್ನು ನಾನಿಲ್ಲಿ ಮಾಡ್ತಿದ್ದೇನೆ. ಮೈಸೂರಿನ ನಾರಾಯಣರಾವ್ ಮತ್ತು ಕಾಮಾಕ್ಷಮ್ಮ ದಂಪತಿಗಳಿಗೆ ಜನಿಸಿದ ಪುತ್ರ ವಿಷ್ಣುವರ್ಧನ್. ವಿಷ್ಣುವರ್ಧನ್ ಆರಂಭದಲ್ಲೇ ತನ್ನ ವಿಭಿನ್ನ ರೀತಿಯ ಶೈಲಿಯ ಮೂಲಕ, ಕಲೆಯ ಬಗ್ಗೆ ಆಸಕ್ತಿಯ ಮೂಲಕ ಗಮನ ಸೆಳೆದಂತಹ ವ್ಯಕ್ತಿ. ಅವರು ಮುಖ್ಯವಾಗಿ ಈ ಒಂದು ವಿಶೇಷ ಪ್ರೋತ್ಸಾಹದ ಕಾರಣಕ್ಕೆ ವಂಶವೃಕ್ಷ ಚಿತ್ರ, ಈ ವಂಶವೃಕ್ಷ ಚಿತ್ರ ಎಸ್.ಎಲ್. ಭೈರಪ್ಪ ಅವರು ಬರೆದ ಕಾದಂಬರಿಯನ್ನು ಆಧರಿಸಿದಂತಹ ಚಿತ್ರ ರಾಷ್ಟ್ರ ಮಟ್ಟದಲ್ಲಿ ಇದು ಗಮನ ಸೆಳೆಯುತ್ತೆ. ಈ ಚಿತ್ರದಲ್ಲಿ ಅವರು ನಟರಾಗಿ ಮಿಂಚ್ತಾರೆ. ಹೀಗೆ ನಟರಾಗಿ ಮಿಂಚಿದ ಬಳಿಕ ಮತ್ತೆ ಅವರು ವಾಪಸ್ ನೋಡೋದಿಲ್ಲ. ತನ್ನ ಅಭಿನಯ ಶೈಲಿಯ ಮೂಲಕ ಗಾಂಧಿನಗರದ ಕನ್ನಡ ಚಿತ್ರರಂಗದ ಗಮನವನ್ನು ಸೆಳೀತಾರೆ. ಹೀಗೆ ಗಮನವನ್ನು ಸೆಳೆಯುವ ಹೊತ್ತಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಕಣ್ಣಿಗೆ ಬೀಳ್ತಾರೆ. ಪುಟ್ಟಣ್ಣ ಅವರ ಸಾರ್ವಕಾಲಿಕ super duper hit cinema Nagarahavu ಸಿನಿಮಾದಲ್ಲಿ ರಾಮಾಚಾರಿಯಾಗಿ ಒಂದು ಅದ್ಭುತ ಪಾತ್ರವನ್ನು ಗಿಟ್ಟಿಸಿಕೊಂಡು ಕನ್ನಡಿಗರ ಮನಸೂರೆಗೊಳ್ತಾರೆ, ಕನ್ನಡಿಗರ ಹೃದಯದಲ್ಲಿ ಮೊದಲ ಚಿತ್ರದಲ್ಲೇ ಶಾಶ್ವತ ಸ್ಥಾನವನ್ನು ಪಡೆಯುವ ನಿಟ್ಟಿನಲ್ಲಿ ಅವರು ಒಂದು ಹೊಸ ದಾಖಲೆಯನ್ನು ಸೃಷ್ಟಿ ಮಾಡ್ತಾರೆ. ನೀವು ನಾಗರಹಾವು ಸಿನಿಮಾದ ಆ ಪಾತ್ರವನ್ನು, ರಾಮಾಚಾರಿಯ ಪಾತ್ರವನ್ನು ನೋಡಿದ್ರೆ ಆಂಗ್ರಿ ಯಂಗ್ ಮ್ಯಾನ್ ಅನ್ನುವ ಒಂದು ಹೊಸ ಬ್ರ್ಯಾಂಡನ್ನು ಕನ್ನಡದಲ್ಲಿ ಕ್ರಿಯೇಟ್ ಮಾಡ್ತಾರೆ. ಆ ಒಂದು ಚಿಗುರು ಮೀಸೆಯ ಕೆಂಪು ಕಣ್ಣಿನ ನಾಯಕ, ಉರಿಗಣ್ಣಿನ ನಾಯಕ, ಸದಾಕಾಲ ಸಿಟ್ಟಿಂದ ಮೇಷ್ಟ್ರೇ ಅಂತ ಕೂಗ್ತಾ ಆ ಚಿತ್ರದುರ್ಗದ ಕೋಟೆಗಳಲ್ಲಿ ಸುಡು ಬಂಡೆಗಳ ಮೇಲೆ ಹೆಜ್ಜೆ ಇಕ್ತಾ ತನ್ನ ಆಕ್ರೋಶವನ್ನ, ತನ್ನ ಅದ್ಭುತವಾದಂತಹ ಪ್ರೀತಿಯನ್ನ ಹೊರಸೂಸ್ತಾ ಹೆಜ್ಜೆ ಹಾಕುವ ಆ ಕಲಾವಿದನ ರೀತಿ ನೋಡಿದರೆ ಬರುವ ದಿನಗಳಲ್ಲಿ ಈತ ಕನ್ನಡಿಗರ ಹೃದಯವನ್ನು ಆಳ್ತಾನೆ ಅನ್ನುವ ಸುಳಿವು ಅವತ್ತೇ ಸಿಗುತ್ತೆ. ಅವತ್ತು ಮೊದಲ ಸಿನಿಮಾದಲ್ಲಿ ಪೂರ್ಣ ಪ್ರಮಾಣದ ನಾಯಕನಾಗಿ ಕಾಣಿಸಿಕೊಂಡಂತಹ ವಿಷ್ಣುವರ್ಧನ್ ಮತ್ತೆ ವಾಪಸ್ ಅವರು ಹಿಂತಿರುಗಿ ನೋಡೋದಿಲ್ಲ. karnataka ದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ತನ್ನ ಅಭೂತಪೂರ್ವ ಹೆಜ್ಜೆ ಗುರುತುಗಳನ್ನು ದಾಖಲಿಸ್ತಾರೆ. ಇದು ಅವರ ಆರಂಭದ ಬಗ್ಗೆ ನಾನು ಹೇಳಿದಂತಹ ರೀತಿ. ಆ ನಂತರ ಅವರು ನಟಿಸಿದಂತಹ ವೈವಿಧ್ಯಮಯ ಪಾತ್ರಗಳು, ಒಂದ್ ಕಡೆ ಆಕ್ಷನ್ ಥ್ರಿಲ್ಲರು, ಮತ್ತೊಂದು ಕಡೆ ಭಾವನಾತ್ಮಕ ಭಾವಪೂರ್ಣ ಪಾತ್ರಗಳು ಕನ್ನಡ ಸಿನಿಮಾವನ್ನ ತನ್ನ ಚೈತನ್ಯದ ಮೂಲಕ, ತನ್ನ ಕ್ರಿಯಾಶೀಲತೆಯ ಮೂಲಕ, ತನ್ನ ಪ್ರತಿಭೆಯ ಮೂಲಕ ಅವರು ಕಟ್ತಾರೆ. ಮತ್ತು ವೈವಿಧ್ಯಮಯ ಚಿತ್ರದ ಮೂಲಕ ಕನ್ನಡ ಸಿನಿಮಾ ಪ್ರೇಕ್ಷಕರಿಗೆ ಅವರು ರಸದೌತಣವನ್ನು ನೀಡ್ತಾರೆ. karnataka ದ ಜನ ಒಂದು ರೀತಿಯಲ್ಲಿ ಈ ಸಿನಿಮಾಗಳನ್ನು ನೋಡುವ ಮೂಲಕ ಸಂತೋಷವನ್ನು ಪಡ್ತಾರೆ ಮತ್ತು ಅವರು ದೊಡ್ಡ ನಾಯಕ ನಟನಾಗಿ ಕನ್ನಡಿಗರ ಹೃದಯದಲ್ಲಿ ಶಾಶ್ವತ ಸ್ಥಾನವನ್ನು ಪಡೀತಾರೆ. ಇದು ಆರಂಭದಲ್ಲಿ ಅವರು ಹೇಗೆ ಹೆಜ್ಜೆ ಗುರುತನ್ನು ದಾಖಲಿಸಿದ್ರು ಅನ್ನೋದಕ್ಕೆ ಒಂದು ಉದಾಹರಣೆ ಮಾತ್ರ. ಆ ವೈವಿಧ್ಯಮಯವಾದಂತಹ ಅವರ ಪಾತ್ರಗಳನ್ನ ನೋಡೋದಕ್ಕೆ ಒಂದು ಗಂಧದ ಗುಡಿ ಸಿನಿಮಾವನ್ನ ನೀವು ಗಮನಿಸಬೇಕು. 1973ರಲ್ಲಿ ಬಂದಂತಹ ಗಂಧದ ಗುಡಿಯಲ್ಲಿ ನಟ ಸಾರ್ವಭೌಮ ರಾಜ್ಕುಮಾರ್ ಅವರಿಗೆ ಎದುರಾಗಿ ವಿಲನ್ ಪಾತ್ರದಲ್ಲಿ ನಟಿಸಬೇಕು ಅಂತಂದ್ರೆ ಅದು ಕಮ್ಮಿ ಪಾಂಡಿತ್ಯ ಅಥವಾ ಕಡಿಮೆ ಪ್ರತಿಭೆ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಆನಂದನ ಎನ್ನುವ ಒಬ್ಬ ಪಾತ್ರಧಾರನಾಗಿ ಆ ಗಂಧದ ಗುಡಿ ಸಿನಿಮಾದಲ್ಲಿ ವಿಲನ್ ರೋಲನ್ನ ಎಷ್ಟು ಅದ್ಭುತವಾಗಿ, ಎಷ್ಟು ಮನಸೂರೆಗೊಳ್ಳುವಂತೆ ವಿಷ್ಣುವರ್ಧನ್ ನಟಿಸಿದ್ರು ಅಂತಂದ್ರೆ ಆ ಸಿನಿಮಾ ಆ ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಜೋಡಿಯ ಕಾರಣಕ್ಕೆ ಒಂದು ದಾಖಲೆಯನ್ನೇ ಸೃಷ್ಟಿ ಮಾಡ್ತು. ಅಲ್ಲಿ ಮೊದಲ ಸಿನಿಮಾದಲ್ಲಿ ಉರಿಗಣ್ಣಿನ ನಾಯಕನಾಗಿ ಆಂಗ್ರಿ ಯಂಗ್ ಮ್ಯಾನ್ ಇಮೇಜ್ ಅನ್ನ ಪಡೆದಂತಹ ವಿಷ್ಣುವರ್ಧನ್ ಆನಂತರ ಗಂಧದ ಗುಡಿಯಲ್ಲಿ ವಿಲನ್ ಆಗಿ ಆ ರಾಜ್ಕುಮಾರ್ ಅವರಿಗೆ ಸರಿಸಾಟಿಯಾಗಿ ನಟಿಸುವ ಮೂಲಕ ಮತ್ತೊಂದು ದಾಖಲೆಯನ್ನು ಸೃಷ್ಟಿ ಮಾಡಿದ್ರು. ಇನ್ನು ಪ್ರಖ್ಯಾತ ನಿರ್ದೇಶಕ ಸಿದ್ಧಲಿಂಗಯ್ಯ ಅವರು ನಿರ್ದೇಶಿಸಿರುವ ಭೂತಯ್ಯನ ಮಗ ಅಯ್ಯು ಸಿನಿಮಾ ಅಂತೂ ಅವರನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯಿತು. ಅದರಲ್ಲಿ ಬುಳ್ಳನ ಪಾತ್ರಧಾರಿಯಾಗಿ ಒಂದು ಕಡೆ MP ಶಂಕರ್ರಂತಹ ಭೂತಯ್ಯನ ಪಾತ್ರದ ಎದುರು ಮತ್ತು ಆತನ ಮಗ ಅಯ್ಯು ಲೋಕೇಶ್ ಅವರ ಎದುರು ಆ ಕಾಲಕ್ಕೆ ನಟಿಸುವಂತಹ ಛಾತಿ ಮತ್ತು ನಟಿಸುವಂತಹ ಪ್ರತಿಭೆ ಅದು ಎಷ್ಟು ಸುಂದರ, ಅದೆಷ್ಟು ಅದ್ಭುತ ಅಂತಂದರೆ ಆ ಸಿನಿಮಾವನ್ನು ನೋಡೋದನ್ನೇ ಗೊತ್ತಾಗುತ್ತೆ. ಒಂದು ಸಾಮಾಜಿಕ ಸಂದೇಶವನ್ನು ಸಾರುವ ಚಿತ್ರ ಇಡೀ ಕನ್ನಡ ಚಿತ್ರರಂಗವನ್ನೇ ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ಯುತ್ತೆ. ಅದಕ್ಕೆ ವಿಷ್ಣುವರ್ಧನ್ ಅವರ ಕೊಡುಗೆ ಕೂಡ ಅಭೂತಪೂರ್ವ. ಹೀಗೆ ಆರಂಭದಲ್ಲಿ ವೈಶಿಷ್ಟ್ಯಮಯ ಸಾಮಾಜಿಕ ಪಾತ್ರಗಳ ಮೂಲಕ ಒಂದು ರೀತಿಯಲ್ಲಿ ಕನ್ನಡದ ಪ್ರತಿಭಾನ್ವಿತ ಮತ್ತು ಅಭೂತಪೂರ್ವ ನಾಯಕ ನಟನಾಗಿ ವಿಷ್ಣುವರ್ಧನ್ ಬೆಳೀತಾರೆ. ಹೀಗೆ ಬೆಳೀತಾ ವೃತ್ತಿಪರ ಬದುಕಲ್ಲಿ ಅವರು ಉನ್ನತಿಯನ್ನು ಕಾಣ್ತಾ ಅವರು ನಟಿಸಿದಂತಹ ಆಕ್ಷನ್ ಥ್ರಿಲ್ಲರ್ ಸಾಹಸ ಸಿಂಹ ಸಿನಿಮಾ, ಈ ಸಿನಿಮಾ ಒಂದು ದಾಖಲೆಯನ್ನೇ ನಿರ್ಮಾಣ ಮಾಡ್ತು. ಈ ಸಿನಿಮಾ ಅವರಿಗೆ ಒಂದು ಹೊಸ ವರ್ಚಸ್ಸನ್ನೇ ತಂದುಕೊಡ್ತು. ಈ ಸಿನಿಮಾ ಒಂದು ಹೊಸ ಅಭಿಮಾನಿಗಳ ವರ್ಗವನ್ನೇ ಸೃಷ್ಟಿಸಿತು ಮತ್ತು ಒಂದು ರಾಜ್ಕುಮಾರ್ ಬಳಿಕ ಒಂದು ಹೊಸ ತಲೆಮಾರಿನ ಪ್ರೇಕ್ಷಕರು ವಿಷ್ಣುವರ್ಧನ್ ಅವರನ್ನ ನಾಯಕ ನಟನನ್ನಾಗಿ ಗುರುತಿಸಿದ್ರು, ಸ್ವೀಕರಿಸಿದ್ರು. karnataka ದಲ್ಲಿ ವಿರಾಜಮಾನರಾಗಿ ವಿಷ್ಣುವರ್ಧನ್ ಬೆಳಿಲಿಕ್ಕೆ, ವಿರಾಜಮಾನರಾಗಿ ವಿಷ್ಣುವರ್ಧನ್ ರಿಜಿಸ್ಟರ್ ಆಗೋದಕ್ಕೆ, ಜನಮಾನಸದಲ್ಲಿ ಬೇರೂರೋದಕ್ಕೆ ಈ ಸಿನಿಮಾ ಕಾರಣ ಆಯಿತು. ಹೀಗೆ ಹೇಳ್ತಾ ಹೋದರೆ ವರ್ಣರಂಜಿತ ಪಾತ್ರಗಳು ಮತ್ತು ಇವರ ಜೊತೆಗೆ ನಟಿಸಿದಂತಹ ಘಟಾನುಘಟಿ ನಾಯಕ ನಟರು ಇವರ ವರ್ಚಸ್ಸಿಗೆ, ಇವರ ವ್ಯಕ್ತಿತ್ವಕ್ಕೆ ಒಂದು ಹೊಸ ರೂಪವನ್ನೇ ಕೊಟ್ಟಿದ್ದಾರೆ. ಸಹೋದರರ ಸವಾಲ್ ಸಿನಿಮಾದಲ್ಲಿ ರಜನಿಕಾಂತ್ ಜೊತೆಗೆ ನಟಿಸಿರುವ ರೀತಿ ಇದೆಯಲ್ಲ, ಆ ರೀತಿ ನಿಜಕ್ಕೂ ಅದ್ಭುತ. ಆ ಸ್ಲೋ ಮೋಷನ್ ಹಾಡುಗಳಲ್ಲಿ ಮತ್ತು ಆಕ್ಷನ್ ದೃಶ್ಯಗಳಲ್ಲಿ ರಜನಿಕಾಂತ್ ಅವರಿಗೆ ಸರಿಸಾಟಿಯಾಗಿ ವಿಷ್ಣು ಅವರು ಕಾಣಿಸ್ಕೊಳ್ಳೋದ್ರ ಮೂಲಕ ಆ ಕಾಲಘಟ್ಟದ ಸೂಪರ್ ಡೂಪರ್ ಸಿನಿಮಾ ಸಹೋದರರ ಸವಾಲು ಒಂದು ಶ್ರೇಷ್ಠ ಕಮರ್ಷಿಯಲ್ ಸಿನಿಮಾ ಎನ್ನುವ ಸ್ವರೂಪವನ್ನು ಕೂಡ ಪಡ್ಕೋತು. ಇದರ ಜೊತೆಗೆ ಇನ್ನು ಇತಿಹಾಸ ನಿರ್ಮಿಸಿದ ದ್ವಾರಕೀಶ್ ಮತ್ತು ವಿಷ್ಣುವರ್ಧನ್ ಜೋಡಿ, ಈ ಜೋಡಿ ಕನ್ನಡ ಚಿತ್ರರಂಗದಲ್ಲಿ ಹಲವು ದಾಖಲೆಗಳನ್ನು ನಿರ್ಮಿಸಿತು. ಒಂದು ರೀತಿಯಲ್ಲಿ ಕಮರ್ಷಿಯಲ್ ಸಿನಿಮಾ ನಿರ್ಮಾಣದಲ್ಲಿ ಆವರೆಗಿನ ಎಲ್ಲ ದಾಖಲೆಗಳನ್ನು ವಿಷ್ಣುವರ್ಧನ್ ಮತ್ತು ದ್ವಾರಕೀಶ್ ಜೋಡಿ ಬ್ರೇಕ್ ಮಾಡ್ತು. ವೈವಿಧ್ಯಮಯ ಕಿಲಾಡಿ ಕಿಟ್ಟು, ಕಳ್ಳ ಕುಳ್ಳ ಇಂತಹ ಸಿನಿಮಾಗಳ ಮೂಲಕ ಒಂದು ಹೊಸ ರೀತಿಯ ಆಕ್ಷನ್ ಶೈಲಿಯನ್ನ, ಒಂದು ಹೊಸ ರೀತಿಯ ಕಥೆಯನ್ನ, ಮನರಂಜನೆಯನ್ನ ಕನ್ನಡಿಗರಿಗೆ ರಸದೌತಣವಾಗಿ ನೀಡಿತು. ಹೀಗಾಗಿ ಈ ಜೋಡಿ ಯಶಸ್ವಿಯೂ ಆಯಿತು, ಜನಪ್ರಿಯವೂ ಆಯಿತು. ಇಷ್ಟೆಲ್ಲವನ್ನ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ವಿಷ್ಣುವರ್ಧನ್ ಅವರಿಗೆ ಸಾಹಸ ಸಿಂಹ, ಆಕ್ಷನ್ ಹೀರೋ ಅಂತೆಲ್ಲ ಹೇಳ್ತಾರೆ. ನನಗೆ ತಿಳಿದ ಮಟ್ಟಿಗೆ ಅಫ್ಕೋರ್ಸ್ ಅವರ ಸಾಹಸ ಸಿಂಹ ಅದೊಂದು ಸೂಪರ್ ಡೂಪರ್ ಹಿಟ್ ಸಿನಿಮಾ ಮತ್ತು ಅವರಿಗೆ ಹೊಸ ವರ್ಚಸ್ಸನ್ನು ತಂದುಕೊಟ್ಟಂಥ ಸಿನಿಮಾ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇಂಥವೇ ಕೆಲವು ಪಟ್ಟಿಗೆ ಆ ಪಟ್ಟಿನಲ್ಲಿ ಬರ್ತವೆ. ಆದರೆ ನನ್ನ ತಿಳುವಳಿಕೆಯ ಪ್ರಕಾರ ಅವರು ಹೆಚ್ಚು ಜನಪ್ರಿಯವಾದದ್ದು, ಅವರು ಹೆಚ್ಚು ತನ್ನ ಪ್ರತಿಭೆಯನ್ನು ಹೊರಹೊಮ್ಮಿಸಿದ್ದು ಭಾವಪೂರ್ಣ ಪಾತ್ರಗಳಲ್ಲಿ. ಅವರಿಗೆ ಹೆಚ್ಚು ಜನಪ್ರಿಯತೆಯನ್ನು, ಅವರಿಗೆ ಹೆಚ್ಚು ಮಹಿಳಾ ಅಭಿಮಾನಿಗಳನ್ನು, ಅವರಿಗೆ ಹೆಚ್ಚು ದೊಡ್ಡ ಸಂಖ್ಯೆಯಲ್ಲಿ ಪ್ರೇಕ್ಷಕರನ್ನು ಕೊಟ್ಟಿದ್ದು ಅವರಿಗೆ ಭಾವಪೂರ್ಣ ಚಿತ್ರಗಳು. ನೀವು ಹೊಂಬಿಸಿಲು ಸಿನಿಮಾವನ್ನು ನೋಡಿ, ನೀವು ಹಾಗೇನೆ ನೀ ಬರೆದ ಕಾದಂಬರಿ, ಎರಡು ಸಿನಿಮಾಗಳು ಆಕ್ಷನ್ ಥ್ರಿಲ್ಲರ್ ಸಿನಿಮಾಗಳಷ್ಟೇ ಸೂಪರ್ ಹಿಟ್ ಆದಂತಹ ಸಿನಿಮಾಗಳು. ಜೊತೆಗೆ ಸುಪ್ರಭಾತ ಸಿನಿಮಾ, ಹೊಂಬಿಸಿಲು, ನೀ ಬರೆದ ಕಾದಂಬರಿ, ಸುಪ್ರಭಾತ, ಹೃದಯ ಗೀತೆ, ಹೀಗೆ ದೊಡ್ಡ ಮಲಯ ಮಾರುತ, ಮುತ್ತಿನ ಹಾರ, ಬಂಧನ, ಮುತ್ತಿನ ಹಾರ ಮತ್ತು ಬಂಧನ ವಿಷ್ಣುವರ್ಧನ್ ಅವರ ಇಮೇಜನ್ನ ಮತ್ತೊಂದು ಹತ್ತಕ್ಕೆ, ಮತ್ತೊಂದು ಎತ್ತರಕ್ಕೆ ಕೊಂಡೊಯ್ದಂತಹ ಸಿನಿಮಾಗಳು. ಇವೆರಡೂ ಸಿನಿಮಾಗಳಲ್ಲಿ ಅವರ ಅಭಿನಯ ಆಕ್ಷನ್ ಇಲ್ಲ, ಆದರೆ ಸಂಪೂರ್ಣ ಭಾವಪೂರ್ಣ ಪಾತ್ರಗಳು ಮತ್ತು ಅವು ನಮ್ಮ ಹೆಣ್ಮಕ್ಳಲ್ಲಿ, ನಮ್ಮ ಸೂಕ್ಷ್ಮ ಮನಸ್ಸಿನ ಪ್ರೇಕ್ಷಕರಲ್ಲಿ ಅವರು ಅಚ್ಚೊತ್ತಿದ ಮತ್ತು ಅವರಲ್ಲಿ ವಿಷ್ಣುವರ್ಧನ್ ಅವರ ಬಗ್ಗೆ ಇದ್ದಂತಹ ಇಮೇಜನ್ನು ಬದಲಾಯಿಸಿದ ಮತ್ತು ಅವರ ಒಳಗಿನ ಕಲಾವಿದನನ್ನು ಹೊರಗೆ ತೆಗೆಸಿದಂತಹ ಪಾತ್ರಗಳು, ಅವರೊಬ್ಬ ಮಹೋನ್ನತ ಕಲಾವಿದ, ಅವರೊಬ್ಬ ಶ್ರೇಷ್ಠ ಕಲಾವಿದ ಎಂದು ಬಿಂಬಿಸಿದಂತಹ ಪಾತ್ರಗಳು. ಹೀಗೆ ವೈವಿಧ್ಯಮಯ ಪಾತ್ರಗಳಿಗೆ ಕೊನೆಯೇ ಇಲ್ಲ. ತೆಲುಗು, ತಮಿಳು, ಹಿಂದಿ, ಈ ಥರದ ಮಲಯಾಳಂ, ಹೀಗೆ ಬಹುಭಾಷಾ ನಾಯಕನಾಗಿಯೂ ಕೂಡ ವಿಷ್ಣುವರ್ಧನ್ ತನ್ನ ಪ್ರತಿಭೆಯನ್ನು ಅವರು ಅಚ್ಚೊತ್ತಿದ್ದಾರೆ, ತನ್ನ ಪ್ರತಿಭೆಯನ್ನು ಅವರು ತೋರಿಸ್ಕೊಟ್ಟಿದ್ದಾರೆ. ಇದರ ಜೊತೆಗೆ ನೀವೆಲ್ರಿಗೂ ಕೂಡ ಗೊತ್ತಿದೆ ಬಂದಂತಹ ಸಿನಿಮಾಗಳು ಯಜಮಾನ, ಸೂರಪ್ಪ, ಹೀಗೆ ಕಮರ್ಷಿಯಲ್ ವಲಯದಲ್ಲಿ ಒಂದಾದ ಮೇಲೆ ಒಂದು ಹಿಟ್ ಪಾತ್ರಗಳು, ಒಂದರ ನಂತರ ಮತ್ತೊಂದು ವೈವಿಧ್ಯಮಯ ಪಾತ್ರಗಳು, ಮಧ್ಯಮ ವರ್ಗ, ಹಳ್ಳಿಗಾಡಿನ ಬದುಕು, ಹಳ್ಳಿಗಾಡಿನ ಬದುಕಿನ ಒಳ್ಳೆಯತನ, ಕೆಟ್ಟತನ ಇವೆಲ್ಲವನ್ನೂ ಕೂಡ ಪ್ರತಿಪಾದಿಸಿದಂತಹ ಅಮೋಘ ಪಾತ್ರಗಳು ಇವೆಲ್ಲವೂ ಕೂಡ ವಿಷ್ಣುವರ್ಧನ್ ಅವರನ್ನ karnataka ದ ಶಿಖರಕ್ಕೆ ಅವರನ್ನ ಏರಿಸಿದ್ವು, ಅವರ ಜನಪ್ರಿಯತೆಯನ್ನು ಹಿಗ್ಸಿದ್ವು ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋದಕ್ಕೆ ಬಯಸ್ತೇನೆ. ಅವರ ಆಪ್ತ ಮಿತ್ರ ಸಿನಿಮಾ ಅಂತೂ ಒಂದು ರೀತಿಯಲ್ಲಿ ಒಂದು ಹೊಸ ಶೈಲಿಯ ನಿರ್ಮಾಣದ ಮೂಲಕ, ಒಂದು ಹೊಸ ಶೈಲಿಯ ಕಥನದ ರೀತಿಯ ಮೂಲಕ ಅವರ ಜನಪ್ರಿಯತೆಯನ್ನು ಮತ್ತಷ್ಟು ಹೆಚ್ಚಿಗೆ ಮಾಡ್ತು ಮತ್ತೊಂದು ಹೊಸ ರೀತಿಯ ಪ್ರಯೋಗ ಎನ್ನುವ ಬಣ್ಣನೆಗೂ ಕೂಡ ಪಾತ್ರ ಆಯಿತು. ಇದನ್ನ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಗೌರವ ಸಿಕ್ಕಿರೋದು ಎಲ್ರಿಗೂ ಕೂಡ ಸಂತೋಷ ತಂದಿದೆ. ಈ ಸಂತೋಷವನ್ನು ಹಂಚಿಕೊತ್ತಾ ಅವರ ಸಿನಿಮಾಗಳ ಬಗ್ಗೆ ಒಂದು ನೆನಪನ್ನ ಮಾಡಿಕೊಳ್ಳೋದು ಮತ್ತು ಆ ಮೂಲಕವಾಗಿ ಅವರಿಗೆ ಗೌರವವನ್ನು ಸಲ್ಲಿಸುವ ಪ್ರಯತ್ನವನ್ನು ನಾನು ಇಲ್ಲಿ ಮಾಡಿದ್ದೇನೆ. ಇದರ ಜೊತೆಗೆ ಡಾಕ್ಟರ್ ಬಿ ಸರೋಜಾದೇವಿ ಅವರ ಬಗ್ಗೆ ನಾವು ಹೆಚ್ಚು ಹೇಳಬೇಕಾಗಿಲ್ಲ. ಅವರು ಬಹುಭಾಷಾ ತಾರೆ. ತನ್ನ ಮನೋಜ್ಞ ಅಭಿನಯದ ಮೂಲಕ ದಕ್ಷಿಣ ಭಾರತ ಅಷ್ಟೇ ಅಲ್ಲ, ಭಾರತದ ಘಟಾನುಘಟಿ ಹೀರೋಗಳ ಜೊತೆ ನಾಯಕಿಯಾಗಿ ಹಲವು ಭಾಷೆಗಳಲ್ಲಿ ನಟಿಸಿ ಕನ್ನಡದ ಕೀರ್ತಿ ಪತಾಕೆಯನ್ನ ಭಾರತದ ಎತ್ತರಕ್ಕೆ ಬೆಳಗಿದಂತಹ ಮಹಾನ್ ತಾರೆ. MGR, NTR, Shivaji ಗಣೇಶನ್ನಂತಹ, ದಿಲೀಪ್ ಕುಮಾರ್ ಅಂತಹ, ರಾಜ್ಕುಮಾರ್ ಅಂತಹ ಮಹೋನ್ನತ ನಾಯಕರ ಜೊತೆಗೆ ಸರಿಸಮಾನರಾಗಿ ನಟಿಸಿ ಆ ಜನಪ್ರಿಯತೆಯ ತುತ್ತ ತುದಿಗೆ ಏರಿದಂತಹ ಸ್ಟಾರ್ ವ್ಯಾಲ್ಯೂ ಇದ್ದಂತಹ ಶ್ರೇಷ್ಠ ನಟಿ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಂತ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.